Hi friends, welcome to our Swetha Padmakumar Vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು fifteen days back video video ಮಾಡಿಟ್ಕೊಂಡಿದ್ದೆ, editing ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ. ಹಾಗಾಗಿ ಇವಾಗ ಫೈನಲಿ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ ಅಂತ ಭಾವಿಸ್ಕೊಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಡಿ ಮಾರ್ಟ್ ಗ್ರೋಸೆರಿ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯವರು ಆಫೀಸ್ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ನೀನು ಈವ್ನಿಂಗ್ ಒಂದು ಫೋರ್ ತರ್ಟಿ ಹಂಗೆ ನೀನು ಪಾಪು ಇಬ್ಬರು ಬಂದುಬಿಡು ಅಂತ ಹೇಳಿದರು. ಹಾಗಾಗಿ ನಾನು ಪಾಪು ಇಬ್ಬರೂ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಟೈಮು ಯೂಶ್ವಲಿ ತುಂಬಾ ಟ್ರಾಫಿಕ್ ಇರುತ್ತೆ, ಆದರೆ ಇವತ್ತು ಅಷ್ಟಾಗಿ ಟ್ರಾಫಿಕ್ ಇರಲಿಲ್ಲ. ಮತ್ತು ನನ್ನ ಮಗ ಎಲ್ಲಾದರೂ ಹೊರಗಡೆ ಹೋಗೋದು ಅಂದರೆ ತುಂಬಾ ಖುಷಿಯಿಂದ ರೆಡಿ ಆಗ್ತಾನೆ, ಆದರೆ ಇವತ್ತು ಯಾಕೋ ತುಂಬಾ ಹಠ ಮಾಡ್ತಾ ಇದ್ದ. ಸಮಾಧಾನ ಮಾಡಿ ಅವನಿಗೆ ಬಟ್ಟೆ ಹಾಕೋದಕ್ಕೆ ಹೋದರೆ ಬಟ್ಟೆ ಹಾಕ್ಕೊಳ್ಳಲ್ಲ ಅಂತ ಹೇಳಿ ತುಂಬಾ ಗಲಾಟೆ ಮಾಡ್ತಾ ಇದ್ದ. ಯಾಕಂದರೆ ಅವನು ನಿದ್ದೆ ಮಾಡಿರಲಿಲ್ಲ ಬೆಳಗ್ಗೆಯಿಂದ, ಅದಕ್ಕೋ ಏನೋ ತುಂಬ ಹಠ ಮಾಡ್ತಾ ಇದ್ದ, ನಾನು ಬಟ್ಟೆ ಹಾಕ್ಕೊಳ್ಳಲ್ಲ ಬರಲ್ಲ ಅಂತ ಹೇಳಿ. ಹೆಂಗೋ ಸಮಾಧಾನ ಮಾಡಿ ಅವನಿಗೆ ಬಟ್ಟೆ ಹಾಕಿ ಸ್ವೆಟ್ರೆಲ್ಲ ಟೋಪಿ ಎಲ್ಲ ಹಾಕಿ, ಯಾಕಂದರೆ ಈವ್ನಿಂಗ್ ಟೈಮ್ ತುಂಬಾ ಚಳಿ ಇರುತ್ತೆ, ಇವಾಗ ಚಳಿಗಾಲ ಆಗಿರೋದ್ರಿಂದ ತುಂಬ ಚಳಿ ಇರುತ್ತೆ. ಹಾಗಾಗಿ ಸ್ವೆಟರು ಟೋಪಿ ಎಲ್ಲ ಹಾಕ್ಕೊಂಡು ಕರ್ಕೊಬಂದೆ. ಆಟೋದಲ್ಲಿ ಹಂಗೆ ನಿದ್ದೆ ಮಾಡಿಬಿಟ್ಟ. ತುಂಬ ನಿದ್ದೆ ಬಂದಿತ್ತು ಅನಿಸುತ್ತೆ, ಹಾಗಾಗಿ ಆಟೋದಲ್ಲಿ ಕುತ್ಕೊಂಡ ತಕ್ಷಣ ನಿದ್ದೆ ಹೋಗ್ಬಿಟ್ಟ. ಫೈನಲಿ ಇವಾಗ ಆಟೋ ಇಳಿದು ಡಿ ಮಾರ್ಟಿಗೆ ರೀಚ್ ಆಗೋಷ್ಟ್ರೊಳಗಡೆ ಒಂದು ಫೋರ್ ಫಾರ್ಟಿ ಫೈವ್ ಆಗಿತ್ತು. ಅಷ್ಟರೊಳಗಡೆ ನಮ್ಮ ಮನೆಯವ್ರು ಬಂದಿದ್ದರು. ಗಿಲ್ಕಿನ ಅವ್ರ ಅಪ್ಪನ ಕೈಲಿ ಕೊಟ್ಟು ನಾನು ಮನೆಗೆ ಏನೇನು ಬೇಕು ಗ್ರಾಸರಿ ಅದನ್ನೆಲ್ಲ ಶಾಪಿಂಗ್ ಮಾಡಿದೆ. ನಾನು ವೀಕ್ ಡೇಸಲ್ಲೇ ಹೋಗಿದ್ದು ಡಿ ಮಾರ್ಟ್ಗೆ, ಯಾಕಂದರೆ ಪಾಪು ಇರೋದ್ರಿಂದ ವೀಕೆಂಡಲ್ಲಿ ಹೋದರೆ ತುಂಬ ರಶ್ ಇರುತ್ತೆ ಅಂತ ಹೇಳಿ ವೀಕ್ ಡೇಸಲ್ಲಿ ಹೋಗಿದ್ದೆ, ರಶ್ ಇರಲ್ಲ ಅಂತ. ಆದ್ರೂ ವೀಕ್ ಡೇಸಲ್ಲೂ ತುಂಬಾ ರಶ್ ಇತ್ತು. ಡಿ ಮಾರ್ಟ್ ಒಳಗಡೆ ಕಾಲಿಡೋದಕ್ಕಾಗ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಸರಿ ಅಂತ ಹೇಳಿ ಮನೆಗೆ ಏನೇನು ಬೇಕು ಗ್ರಾಸರಿ ಅದನ್ನೆಲ್ಲ ಶಾಪಿಂಗ್ ಮಾಡಿಕೊಂಡು ಡಿ ಮಾರ್ಟಿಂದ ಹೊರಗಡೆ ಬರೋಷ್ಟ್ರೊಳಗಡೆ ಒಂದು ಏಯ್ಟ್ ತರ್ಟಿ ಆಗೋಗಿತ್ತು. ನಾನು ಹೋಗಿದ್ದು ಫೋರ್ ಫಾರ್ಟಿ ಫೈವು, ಬರೋಷ್ಟ್ರೊಳಗಡೆ ಏಯ್ಟ್ ತರ್ಟಿ ಆಗೋಯಿತು. ಅಷ್ಟು ರಶ್ ಇತ್ತು ಒಳಗಡೆ. ಆಮೇಲೆ ಗ್ರಾಸರಿ ಎಲ್ಲ ತೊಗೊಂಡು ನಾವು ಮನೆಗೆ ರೀಚ್ ಆಗೋಷ್ಟ್ರೊಳಗಡೆ ಒಂದು ಟೆನ್ ತರ್ಟಿ ಆಗಿತ್ತು. ಇವಾಗ ಚಳಿಗಾಲ ಆಗಿರೋದ್ರಿಂದ ಈ ಚಳಿಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಬರ್ತಾ ದಾರಿನಲ್ಲಿ ಗೋಬಿನ ತಿನ್ಕೊಂಡ್ಬಂದ್ವಿ. Biscuits buy one get one offer ಇತ್ತು. ನಮ್ಮ ಮನೆಯವ್ರಿಗೆ ಗುಡ್ಡೆ ಬಿಸ್ಕೆಟ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಬಿಸ್ಕೆಟ್ನ ತೊಗೊಂಡೆ ಅವ್ರಿಗೆ ಅಂತ ಹೇಳಿ. ಮತ್ತು ನಾನು ರೆಗ್ಯುಲರಾಗಿ ಮಾರ್ನಿಂಗು ಗ್ರೀನ್ ಟೀನ ಕುಡಿತೀನಿ ನನಗೆ ಅಂತ ಹೇಳಿ ಗ್ರೀನ್ ಟೀ ಪ್ಯಾಕ್ ತೊಗೊಂಡೆ. ನನ್ನ ಮಗನಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವನಿಗೆ ಅಂತ ಹೇಳಿ ಡ್ರೈ ಫ್ರೂಟ್ಸ್ನ ತೊಗೊಂಡೆ. ಇದೆಲ್ಲ ಲೂಸ್ ಗ್ರಾಸರಿ ಐಟಮ್ಸು. ಇವಾಗ ಇದನ್ನೆಲ್ಲ ಬೆಳಗ್ಗೆಗೆ ಸೆಟ್ರೇಟ್ ಮಾಡಿ ಇಟ್ಕೋಬೇಕು.
ರೇಷನ್ನ ನಾನು ಒಂದು ತಿಂಗ್ಳಿಗಾಗೋಂಗೆ ತೊಗೊಂಬಂದ್ಬಿಡ್ತೀನಿ ಒಂದೇ ಸಲ, ಅವಾಗವಾಗ ತೊಗೊಳ್ಳಲ್ಲ. ಏನಿದ್ರು ತರಕಾರಿ, ಹಾಲು, ಮೊಸರು ಇಂಥದ್ದು ಮಾತ್ರ ತೊಗೊಳ್ಳೋದು. ರೇಷನ್ ಐಟಮು ತಿಂಗ್ಳಿಗೆ ಒಂದೇ ಸಲ ತೊಗೊಂಬರೋದು. ಇವಾಗ ಊಟ ಮಾಡಿಬಿಟ್ಟು ಮಲ್ಕೋಬೇಕು. ಮಧ್ಯಾಹ್ನನೇ ನಾನು ಅಡುಗೆ ಮಾಡಿಟ್ಟೋಗಿದ್ದೆ, ಇವಾಗ ಊಟನ ಮಾಡಬೇಕು. I hope ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all.